Welcome back to my channel. ಗುರುವಾರದ ದಿನ ಈ ಪರಿಹಾರಗಳನ್ನ ಮಾಡ್ಕೊತಾ ಬಂದರೆ ನಮ್ಮ ಮನೆಯಲ್ಲಿರುವ ಒಂದು ಬಡತನ ತೊಲಗೋಗುತ್ತೆ. ಅತಿ ಕಷ್ಟಗಳು, ಅತಿ ಸಾಲ ಏನು ಅಂದ್ಕೊಂಡಿರ್ತೀವಿ ನೋಡಿ, ಎಲ್ಲನೂ ಅತಿಯಾಗಿ ಆಗ್ತಾಯಿದೆ. ಪ್ರಾಬ್ಲಮ್ಸ್ ಅನ್ನೋದು ನಮಗೆ ಯಾವ ರೀತಿ ಅದನ್ನು ಸಾಲ್ವ್ ಮಾಡ್ಕೊಳ್ಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅನ್ನುವವರು ತಪ್ಪದೆ ಗುರುವಾರದ ದಿನ ಸ್ನೇಹಿತರೆ, ಗುರು ಬೃಹಸ್ಪತಿಯ ಆಶೀರ್ವಾದ ಅನ್ನೋದು ಒಂದು ಸಿಕ್ಕಿದ್ರೆ ನಮಗೆ ನಮ್ಮ ಒಂದು ಲೈಫಲ್ಲಿ ಗುರುವಿನ ಆಶೀರ್ವಾದ ಅನ್ನೋದು ಪಡ್ಕೊಳ್ಳೋದಕ್ಕೆ ನಾನಾ ಮಾರ್ಗಗಳು ಇದೆ. ಅದು ಗುರುವಾರದ ದಿನ ನೀವು ಏನು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳಿಂದ ಮಾತ್ರ ಸಾಧ್ಯ ಆಗುತ್ತೆ. ಒಂದೇ ದಿನದಲ್ಲಿ ಈ ಒಂದು ಬದಲಾವಣೆ ಅನ್ನೋದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಪ್ರತಿ ಗುರುವಾರ ನಾವು ಈ ರೀತಿ ಮಾಡ್ಕೊಳ್ತಾ ಬರ್ತಾಯಿದ್ರೆ ಎಷ್ಟೇ ಕಷ್ಟಗಳಿದ್ರೂ ನೋಡೋದಕ್ಕೆ ಬೆಟ್ಟದಷ್ಟು ಇದೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ, ಅದು ಒಂದೊಂದು ಸ್ವಲ್ಪನೇ ಕರಗ್ತಾ ಹೋಗುತ್ತೆ. ಅಷ್ಟು ಶಕ್ತಿದಾಯಕವಾದ ಸಣ್ಣ ಪರಿಹಾರಗಳು. ಬೃಹಸ್ಪತಿ ಬಂದು ನವಗ್ರಹಗಳ ಅಧಿಪತಿ. ಆ ತಂದೆಯ ಆಶೀರ್ವಾದ ಅನ್ನೋದು ಒಂದು ಸರಿ ಸಿಕ್ಬಿಟ್ರೆ ಸ್ನೇಹಿತರೆ, ಮನೆಗೆ ತುಂಬ ದಾರಿದ್ರ್ಯ ಹಿಡ್ದಿದೆ, ಅದರಿಂದ ಕಡು ಬಡತನದಲ್ಲಿ ಬೆಂದೋಗ್ತಾ ಇದ್ದೀವಿ, ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ, ಎಷ್ಟೋ ನಾವು ಅದನ್ನು ತೀರಿಸೋದಕ್ಕೆ ಪ್ರಯತ್ನ ಪಡ್ತಾಯಿದ್ರು ಆಗ್ತಾಯಿಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಮನೆಯಲ್ಲಿ ಕಿರಿಕಿರಿ, ಈ ರೀತಿ ನಾವು ಆ ಒಂದು ಸಣ್ಣ ವಿಚಾರಗಳೇ ಆಗಿರಬಹುದು, ಇದೆಲ್ಲ ಒಂಥರ ಕಾಮನ್ ಅನ್ನಿಸ್ಬಹುದು. ಆದರೆ ಸಮಾಜದಲ್ಲೂ ಕೂಡ ನಮ್ಮ ಗೌರವಕ್ಕೆ ಕುಂದುಕೊರತೆ ಆಗುತ್ತೆ. ಅದರಿಂದ ತಪ್ಪದೇ ಈ ಪರಿಹಾರಗಳನ್ನ ನೀವು ಪ್ರತಿದಿನ ಒಂದು ಬದಲಾವಣೆ ಅನ್ನೋದು ಮಾಡಿಕೊಂಡ್ರೆ ಬಹಳ ಎತ್ತರ ಮಟ್ಟದಲ್ಲಿ ಬೃಹಸ್ಪತಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಹೋಗಿ ನೀವು ಕುತ್ಕೊಳ್ಬಹುದು ಸ್ನೇಹಿತರೆ. ಈಗ ಹೇಳ್ತೀನಿ ನೋಡಿ, ಅರಿಶಿಣ ಬಂದು ಬೃಹಸ್ಪತಿಗೆ ತುಂಬ ಹತ್ತಿರವಾದ ಒಂದು ಕಲ್ಲರ್ ಆಗಿರಬಹುದು. ಅದರಿಂದ ನೀವು ಗುರುವಾರದ ದಿನ ಅರಿಶಿಣದಿಂದ ಈ ಪರಿಹಾರನ ಮಾಡಿಕೊಂಡು ನೋಡಿ. ನಾವು ಪ್ರತಿ ಗುರುವಾರ ಸ್ನಾನ ಮಾಡಿ ಒಂದು ಪೂಜೆ ಪುನಸ್ಕಾರ ಎಲ್ಲ ಮಾಡಬೇಕಾದ್ರೆ ಮನೆಯ ಒಂದು ಹೊಸ್ತಿಲ ಹತ್ರ ಅರಿಶಿಣ ಕುಂಕುಮ ಎಲ್ಲ ಇಡೋದು ಕಾಮನ್. ಆದರೆ ಅರಿಶಿಣದಿಂದ ನೀವು ಸ್ವಸ್ತಿಕ್ ಅಂತ ನಿಮ್ಮ ಮನೆಯ ಹೆಬ್ಬಾಗಿಲಿಗೆ ಬರೀರಿ. ಅರಿಶಿಣದಿಂದ ನಾವು ಆ ಪ್ರಯತ್ನಗಳೆಲ್ಲ ಪಡೋದ್ರಿಂದ ಎಷ್ಟೋ ಕಷ್ಟಗಳ ನಿವಾರಣೆ ಆಗುತ್ತೆ. ಸ್ವಸ್ತಿಕ್ ಅಂತ ಬರೆದ ಮೇಲೆ ಗುರುವಾರದ ಸಮಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಈ ಮನೆಯನ್ನು ಒರೆಸಬಾರ್ದು. ಅರಿಶಿಣ ನೀರನ್ನು ಪ್ರೋಕ್ಷಣೆ ಮಾಡಿ, ಮನೆ ಶುದ್ಧ ಆಗುತ್ತೆ. ಹಾಗೂ ಅಕ್ಕಿ ಸ್ನೇಹಿತರೆ, ನೀವು ದೇವರ ಮನೆಯಲ್ಲಿ ಅಕ್ಷತೆಯನ್ನು ಮಾಡ್ಕೊಳ್ತೀರಲ್ವಾ, ಆ ಅಕ್ಷತೆ ಬಂದು ಗುರುವಾರದ ಸಮಯದಲ್ಲಿ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದು. ಸ್ವಲ್ಪ ಅಕ್ಕಿಯನ್ನು ತೆಗೆದುಕೊಂಡು ಅರಿಶಿಣ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿ ಆ ಒಂದು ಅಕ್ಷತೆಯನ್ನು ಮಿಕ್ಸ್ ಮಾಡಿ ದೇವರಿಗೆ ಒಂದು ರೆಡಿ ಮಾಡಿ ಹಾಕ್ಕೊಳ್ಳೋದಕ್ಕೆ ನಾವು ಇಟ್ಕೊಳ್ತೀವಿ. ಆ ದಿನ ತಪ್ಪದೇ ಈ ಪ್ರಯತ್ನ ಪಡಿ. ಹಾಗೂ ಇನ್ನೊಂದು ವಿಶೇಷವಾಗಿ ಸ್ನೇಹಿತರೆ, ತುಂಬ ಜನಕ್ಕೆ ಈಗ ಸಾಲ ಜಾಸ್ತಿ ಆಗಿದೆ ಅನ್ನೋರು ನೀವು ಒಂದು ಚಿಕ್ಕ ಪೇಪರ್ ತಗೊಳ್ಳಿ. ಆ ಪೇಪರಲ್ಲಿ ಒಂದು ಚಿಟಿಕೆ ಅರಿಶಿಣ ಹಾಕಿಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ, ನಮಗೆ ಏನೆಲ್ಲ ತೊಂದರೆಗಳಿದೆ ಅಂತಂದ್ಬಿಟ್ಟು ಕೇಳಿಕೊಂಡು ವಿಷ್ಣು ಹಾಗೂ ಲಕ್ಷ್ಮೀ ದೇವಿಯ ಫೋಟೋ ಏನಾದರೂ ಇದ್ದರೆ ನಿಮ್ಮ ಮನೆಯಲ್ಲಿ ಫೋಟೋದ ಹಿಂದೆ ಇಟ್ಬಿಡಿ. ಇದನ್ನು ಯಾವ ಸಂಕಲ್ಪನಾದರೂ ಮಾಡ್ಕೊಳ್ಬಹುದು. ನಿಮ್ಮ ಮನಸ್ಸಿನ ಇಚ್ಛೆಗಳು ನೆರವೇರಿಸುವ ಶಕ್ತಿದಾಯಕವಾದ ಒಂದು ಅರಿಶಿಣ, ಅದು ಗುರುವಾರದ ಸಮಯದಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ಪೊಟ್ಟಣ ಹಾಗೆ ಇಟ್ಬಿಡಿ. ನಿಮ್ಮ ಮನಸ್ಸಿನ ಇಚ್ಛೆಗಳು ನೆರವೇರಿದ ಮೇಲೆ ಅದನ್ನು ನೀವು ತುಳಸಿ ಗಿಡದ ಒಂದು ಮಣ್ಣಿನಲ್ಲಿ ಹಾಕಿ ಮುಚ್ಚಿಟ್ಬಿಡಿ. ಹಾಗೆ ನಿಮ್ಮ ಮನೆಯಲ್ಲಿ ಅಕ್ಕಿ ಡಬ್ಬ ಇರುತ್ತಲ್ವ, ಅಕ್ಕಿ ನಾವು ಬಳಸ್ಕೊಳ್ಳೋದಕ್ಕೆ ಒಂದು ಬಾಕ್ಸಲ್ಲಿ ಹಾಕಿಟ್ಟಿರ್ತೀವಿ. ಗುರುವಾರದ ಸಮಯದಲ್ಲಿ ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಅರಿಶಿಣನ ಹಾಕಿ ಗಂಟು ಕಟ್ಟಿಬಿಟ್ಟು ನಿಮ್ಮ ಅಕ್ಕಿ ಬಾಕ್ಸಲ್ಲಿ ಹಾಕಿ ಇಟ್ಬಿಡಿ ಸ್ನೇಹಿತರೆ. ಅದನ್ನು ನೀವು ತಿಂಗಳಿಗೊಮ್ಮೆ ಬದಲಾಯಿಸಬಹುದು. ಅದನ್ನು ನೀವು ಅದೇ ಮಣ್ಣಿನಲ್ಲಿ ಹಾಕಿ ಮುಚ್ಚಿಟ್ಬಿಡ್ಬೋದು ನಿಮ್ಮ ಮನೆಯ ಪಾಟ್ಗಳ ಹತ್ರ. ಈ ಪ್ರಯತ್ನನ ಗುರುವಾರದ ಸಮಯದಲ್ಲೇ ಮಾಡ್ಕೊಳ್ಳಿ. ಗುರುವಾರದ ದಿನ ಬೃಹಸ್ಪತಿಗೆ ನೀವು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು, ಸುಮಾರು ಜನಕ್ಕೆ ಒಂದು ಏನು ದುಡಿಯೋ ಗಂಡು ಮನೆಯಲ್ಲಿರ್ತಾರೆ, ಅವ್ರಿಗೆ ತುಂಬ ಕಡಿಮೆ ಸ್ಯಾಲ್ರಿ ಬರ್ತಾಯಿದೆ, ತುಂಬ ಕಷ್ಟದಲ್ಲಿದ್ದೀವಿ, ಅವರು ದುಡಿತಾ ಇದ್ದಾರೆ ಅನ್ನುವಾಗ ಅವರಿಗೆ ಈ ಒಂದು ಸಣ್ಣ ಪರಿಹಾರನ ಮಾಡಿಕೊಂಡು ನೋಡಿ. ಕೆಂಪು ಬಟ್ಟೆನ ತಗೊಂಡು ಸ್ವಲ್ಪ ಅರಿಶಿಣ ಹಾಕಿಬಿಟ್ಟು ಗಂಟು ಕಟ್ಬಿಟ್ಟು ನಿಮ್ಮ ಕೈಗೆ ಕಟ್ಕೊಳ್ಳೋದು, ಅಥವಾ ಕತ್ತಿನಲ್ಲಿ ಯಾವುದಾದ್ರೂ ಒಂದು ತಾಯ್ತ ಇರುತ್ತೆ, ಒಂದು ದಾರ ಇರುತ್ತೆ, ಅದ್ರ ಜೊತೆ ಸೇರಿಸಿ ಸಣ್ಣದಾಗಿರುವಂಥದ್ದು ಗಂಟು ಮಾಡಿ ಕಟ್ಕೊಳ್ಳಿ. ಇದನ್ನು ತಿಂಗಳಿಗೊಮ್ಮೆ ಬದಲಾಯಿಸ್ಕೊಳ್ಳಿ. ಇದರ ಬದಲಾವಣೆ ಈ ರೀತಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವ ಥರ ಆಗುತ್ತೆ ಅನ್ನೋದು ನೀವೇ ಚೆಕ್ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದನ್ನೆಲ್ಲ ನೀವು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಗುರುವಾರದ ದಿನ ಮಾತ್ರ ಮಾಡ್ಕೊಳ್ಳಿ. ಇಷ್ಟು ಸುಲಭವಾದ ವಿಧಾನನ ನೀವು ಕೂಡ ಮಾಡಿಕೊಂಡು ಗುರುವಿನ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.